ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಟಿ ಇ ಟಿ ಪರೀಕ್ಷಾ ದೃಷ್ಟಿಯಿಂದ ಅತ್ಯಂತ ಪ್ರಮುಖವಾಗಿರುವ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ನಾನು ಹೇಳುವಂಥ ಮಾಹಿತಿ ನಿಮ್ಮ ಪರೀಕ್ಷೆಗಳಿಗೆ ಉಪಯುಕ್ತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮೊದಲ ಪ್ರಶ್ನೆ, ಪ್ರಾಥಮಿಕ ಶಾಲೆಗಳಲ್ಲಿ ಸ್ಮಾರ್ಟ್ ಕ್ಲಾಸ್ಗಳನ್ನು ರೂಪಿಸಲಾಗಿದೆ. ಇದು ಈ ಬೋಧನೋಪಕರಣಕ್ಕೆ ಉದಾಹರಣೆಯಾಗಿದೆ. ದೃಕ್ ಉಪಕರಣ, ದೃಕ್ ಶ್ರವ್ಯ ಉಪಕರಣ, ಶ್ರವ್ಯ ಉಪಕರಣ, ಸಮೂಹ ಮಾಧ್ಯಮಗಳು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಬಿ, ದೃಕ್ ಶ್ರವ್ಯ ಉಪಕರಣ. ಈ ಸ್ಮಾರ್ಟ್ ಕ್ಲಾಸ್ ಅನ್ನೋದು ದೃಕ್ ಶ್ರವಣೋಪಕರಣ ಆಗೈತ್ರಿ. ಹಾಗಾದ್ರೆ ದೃಕ್ ಉಪಕರಣಗಳು ಯಾವ್ಯಾವು? ಕಪ್ಪು ಹಲಗೆ ಆಗಿರ್ಬೋದು, ಚಾರ್ಟ್ ಆಗಿರ್ಬೋದು, ಮಿಂಚು ಪಟ್ಟಿ ಆಗಿರ್ಬೋದು, ಭೂಪಟಗಳಾಗಿರ್ಬೋದು, ಇವೆಲ್ಲವೂ ಕೂಡ ದೃಕ್ ಉಪಕರಣಗಳಾಗಿರ್ತವು. ಶ್ರವ್ಯ ಉಪಕರಣಗಳು ಯಾವ್ಯಾವು? ರೇಡಿಯೋ ಆಗಿರ್ಬೋದು, ಬಾನುಲಿ ಕಾರ್ಯಕ್ರಮ ಆಗಿರ್ಬೋದು, ಓವರ್ ಹೆಡ್ ಪ್ರೊಜೆಕ್ಟರ್ ಆಗಿರಬಹುದು, ಬಾನುಲಿ ಕಾರ್ಯಕ್ರಮ ಆಗಿರ್ಬೋದು, ಇವೆಲ್ಲ ಶ್ರವ್ಯ ಉಪಕರಣಗಳಾಗಿರ್ತವು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ದೃಕ್ ಶ್ರವ್ಯ ಉಪಕರಣ. ಸ್ಮಾರ್ಟ್ ಕ್ಲಾಸ್ಗಳು ದೃಕ್ ಮತ್ತು ಶ್ರವ್ಯ ಉಪಕರಣಗಳಾಗಿರ್ತವು. ನೆಕ್ಸ್ಟ್ ಎರಡನೇ ಪ್ರಶ್ನೆ, ವಿದ್ಯಾರ್ಥಿಯ ಕಲಿಕಾ ದೌರ್ಬಲ್ಯಗಳನ್ನು ನಿಖರವಾಗಿ ಪತ್ತೆ ಹಚ್ಚಲು ಕೈಗೊಳ್ಳುವ ಪರೀಕ್ಷೆ. ವಿದ್ಯಾರ್ಥಿಗಳು ಏನೋ ಒಂದು ಸಮಸ್ಯೆಗಳನ್ನ ಎದುರಿಸಕತ್ತಾರ, ಅವರಲ್ಲಿ ಏನೋ ಒಂದು ದೌರ್ಬಲ್ಯ ಐತೆ ಅಂದ್ರೆ ಅದನ್ನು ನಿಖರವಾಗಿ ಹೆಂಗೆ ಪತ್ತೆ ಹಚ್ಚಿಸ್ತೀವಿ, ಯಾವ ಪರೀಕ್ಷೆ ಮೂಲಕ ಪತ್ತೆ ಹಚ್ತೀವಪ್ಪ ಅಂದ್ರೆ ಸಾಧನಾ ಪರೀಕ್ಷೆ, ಪ್ರಮಾಣ ಪರೀಕ್ಷೆ, ಬುದ್ಧಿಶಕ್ತಿ ಪರೀಕ್ಷೆ, ನೈದಾನಿಕ ಪರೀಕ್ಷೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಡಿ, ನೈದಾನಿಕ ಪರೀಕ್ಷೆ. ಈ ಒಂದು ನೈದಾನಿಕ ಪರೀಕ್ಷೆ ಮೂಲಕ ನಾವೇನು ಮಾಡ್ತೀವಿ ರೀ, ವಿದ್ಯಾರ್ಥಿಗಳ ದೌರ್ಬಲ್ಯವನ್ನು ಕಂಡುಹಿಡಿತೀವಿ. ಸಾಧನಾ ಪರೀಕ್ಷೆ ಅಂದ್ರೆ ವಿದ್ಯಾರ್ಥಿಗಳು ಎಷ್ಟರ ಮಟ್ಟಿಗೆ ಸಾಧನೆಯನ್ನು ಮಾಡಿದ್ದಾರೆ, ಯಾವ ವಿಷಯದಲ್ಲಿ ಸಾಧನೆ ಮಾಡಿದ್ದಾರೆ ಅನ್ನೋದನ್ನು ಅಳತೆ ಮಾಡ್ತೀವಿ. ಬುದ್ಧಿಶಕ್ತಿ ಪರೀಕ್ಷೆ ಅಂದ್ರೆ ಮಕ್ಕಳ ಬುದ್ಧಿಮಟ್ಟ ಎಷ್ಟೈತಿ ಅಂತ ಕಂಡುಹಿಡಿಯೋಕ್ಕೋಸ್ಕರ ಬುದ್ಧಿಶಕ್ತಿ ಪರೀಕ್ಷೆನ ಮಾಡ್ತೀವಿ. ಮೂರನೇ ಪ್ರಶ್ನೆ, ಸುಮಧುರ ಗೀತೆಗಳು, ಕವಿಗಳ ಭಾಷಣಗಳು ಮತ್ತು ಸಂದರ್ಶನಗಳನ್ನು ತರಗತಿಯಲ್ಲಿ ಆಲಿಸಲು ಬಳಸಬಹುದಾದ ಸಂಪನ್ಮೂಲ ಸಾಧನ. ಆಯ್ಕೆ ಎ ಬಾನುಲಿ, ಬಿ ಧ್ವನಿ ಸುರುಳಿ, ಸಿ ಶಿರೋನ್ನತ ಪ್ರಕ್ಷೇಪಕ, ಓವರ್ ಹೆಡ್ ಪ್ರೊಜೆಕ್ಟರ್, ಚಿತ್ರಪಟಗಳು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಬಿ ಧ್ವನಿ ಸುರುಳಿ. ಧ್ವನಿ ಸುರುಳಿಯ ಮೂಲಕ ನಾವು ಸುಮಧುರವಾದ ಗೀತೆಗಳನ್ನು, ಕವಿಗಳ ಭಾಷಣಗಳನ್ನು, ಸಂದರ್ಶನಗಳನ್ನು ತರಗತಿಯಲ್ಲಿ ಆಲಿಸಲು ಸಹಾಯವಾಗುತ್ತವು. ಭಾಷಾ ತರಗತಿಯಲ್ಲಿ ಒತ್ತು ನೀಡಬೇಕಾಗಿರುವುದು, ನಾವು ಭಾಷಾ ತರಗತಿಯಲ್ಲಿ ಯಾವುದಕ್ಕೆ ಜಾಸ್ತಿ ಒತ್ತು ಕೊಡಬೇಕು? ಆಯ್ಕೆ ಎ ಭಾಷಾ ಶುದ್ಧತೆಗೆ, ಆಯ್ಕೆ ಬಿ ವ್ಯಾಕರಣಬದ್ಧ ಪ್ರಯೋಗಕ್ಕೆ, ಸಿ ಸಹಜ ಸಂವಹನ ಮತ್ತು ಅಭಿವ್ಯಕ್ತಿಗೆ, ಡಿ ವಿಷಯ ಗ್ರಹಿಕೆಗೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಸಿ ಸಹಜ ಸಂವಹನ ಮತ್ತು ಅಭಿವ್ಯಕ್ತಿಗೆ ನಾವು ಅವಕಾಶವನ್ನು ಕೊಡಬೇಕು. ಅಭಿವ್ಯಕ್ತಿಯಲ್ಲಿ ಎರಡು ರೀತಿಯ ಅಭಿವ್ಯಕ್ತಿ ಬರ್ತಾವ್ರಿ, ಒಂದು ಮೌಖಿಕ ಅಭಿವ್ಯಕ್ತಿ, ಇನ್ನೊಂದು ಲಿಖಿತ ಅಭಿವ್ಯಕ್ತಿ ಅಂತ ಬರ್ತಾವೆ. ನಾವು ತರಗತಿಯಲ್ಲಿ ಮೌಖಿಕ ಅಭಿವ್ಯಕ್ತಿಗೆ ಹೆಚ್ಚಿನ ಅವಕಾಶವನ್ನು ಕೊಡಬೇಕು. ಆಗ ಮಕ್ಕಳು ಸಹಜವಾಗಿ ಸಂವಹನ ಮಾಡ್ತಾರೆ. ಕ್ವಶನ್ಗಳನ್ನ ಕೇಳೋದಕ್ಕಾಗಿರ್ಬೋದು, ಉತ್ತರವನ್ನು ಹೇಳೋದಕ್ಕಾಗಿರ್ಬೋದು, ಅವರ ಅಭಿಪ್ರಾಯಗಳನ್ನು ಹಂಚ್ಕೊಳ್ಳೋಕೆ ನಾವು ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು.
ಐದನೇ ಪ್ರಶ್ನೆ, ಭಾಷೆ ಹಾಗೂ ವಿಷಯ ತಿಳುವಳಿಕೆಯನ್ನು ವೃದ್ಧಿಸಲು ಪಠ್ಯಪುಸ್ತಕಕ್ಕೆ ಪೂರಕ ಪರಿಕರ: ಸಂಪನ್ಮೂಲ ಪುಸ್ತಕ, ಅಭ್ಯಾಸ ಪುಸ್ತಕ, ವ್ಯಾಕರಣ ಪುಸ್ತಕ, ಪ್ರಶ್ನೆ ಕೋಟಿ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಎ, ಸಂಪನ್ಮೂಲ ಪುಸ್ತಕ. ನಾವು ಮಕ್ಕಳಿಗೆ ಭಾಷೆ ಮತ್ತು ವಿಷಯದ ತಿಳುವಳಿಕೆಯನ್ನು ವೃದ್ಧಿಸ್ಬೇಕಂದ್ರೆ ಪಠ್ಯಪುಸ್ತಕಕ್ಕೆ ಪೂರಕವಾದ ಪರಿಕರ ಸಂಪನ್ಮೂಲ ಪುಸ್ತಕ ಆಗಿರ್ತೈತ್ರಿ. ಅಭ್ಯಾಸ ಪುಸ್ತಕ ಏನು ಮಾಡುತ್ತೆ? ಮಕ್ಕಳಿಗೆ ವಿಷಯ ವಸ್ತುವನ್ನು ರೂಢಿ ಮಾಡಿಸಲು, ಪದೇ ಪದೇ ಅಭ್ಯಾಸ ಮಾಡ್ಸಕ್ಕೆ ಹೆಲ್ಪ್ ಆಗುತ್ತೆ. ವ್ಯಾಕರಣ ಪುಸ್ತಕ ವ್ಯಾಕರಣದ ಮಾಹಿತಿಯನ್ನು ಒಳಗೊಂಡಿರುತ್ತೆ. ಆರನೇ ಕ್ವಶನ್, ಭಾಷಾ ಕೌಶಲ್ಯಗಳನ್ನು ಸ್ವಯಂ ಅಭ್ಯಾಸಗಳೊಂದಿಗೆ ಕಲಿಯಲು ನೆರವಾಗುವ ಸಾಧನ. ನಾವು ಭಾಷಾ ಕೌಶಲ್ಯಗಳನ್ನು ಸ್ವಯಂ ಅಭ್ಯಾಸದ ಮೂಲಕ ಕಲಿಯಕ್ಕೆ ಯಾವ್ದು ಸಹಾಯ ಮಾಡುತ್ತಾ? ಭಾಷಾ ಪಠ್ಯಪುಸ್ತಕ, ಭಾಷಾ ತರಗತಿ, ಭಾಷಾ ಸಂಪನ್ಮೂಲ, ಭಾಷಾ ಪ್ರಯೋಗಾಲಯ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಡಿ, ಭಾಷಾ ಪ್ರಯೋಗಾಲಯ. ನೆಕ್ಸ್ಟ್ ಕ್ವಶನ್, ಓದು ಬರಹಗಳ ಸ್ವಯಂ ಅಭ್ಯಾಸಗಳೊಂದಿಗೆ ಕಲಿಯಲು ನೆರವಾಗುವ ಸಾಧನ. ಎ ಸಂಪನ್ಮೂಲ ಪುಸ್ತಕ, ಬಿ ಕಪ್ಪು ಹಲಗೆ, ಸಿ ಅಭ್ಯಾಸ ಪುಸ್ತಕ, ಡಿ ಧ್ವನಿ ಮುದ್ರಣ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಸಿ ಅಭ್ಯಾಸ ಪುಸ್ತಕ. ನಾವು ಮಕ್ಕಳಿಗೆ ಓದು ಮತ್ತು ಬರಹಗಳನ್ನು ಸ್ವಯಂ ಅಭ್ಯಾಸಗಳ ಮೂಲಕ ಕಲಿಸಕ್ಕೆ ಸಹಾಯ ಮಾಡೋದು ಯಾವುದಪ್ಪ ಅಂದ್ರೆ ಅಭ್ಯಾಸ ಪುಸ್ತಕ. ಈ ಅಭ್ಯಾಸ ಪುಸ್ತಕದ ವಿಷಯವನ್ನು ಮಕ್ಕಳು ಓದ್ತಾ ಓದ್ತಾ ಬರೀತಾರೆ. ಅದರಿಂದ ಓದೋದು ಬರೆಯೋದು ಎರಡೂ ಕೂಡ ಅಭ್ಯಾಸ ಆಗುತ್ತೆ. ಮಕ್ಕಳು ಸ್ವಯಂ ಆಗಿ ಅಭ್ಯಾಸ ಮಾಡೋಕೆ ಇದು ಹೆಲ್ಪ್ ಮಾಡುತ್ತೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಸಿ ಅಭ್ಯಾಸ ಪುಸ್ತಕ. ಎಂಟನೇ ಪ್ರಶ್ನೆ, ಪ್ರಾಥಮಿಕ ಶಾಲಾ ಮಕ್ಕಳಿಗಾಗಿ ಚುಕ್ಕಿ ಚಿನ್ನ ಚಿಣ್ಣರ ಚುಕ್ಕಿ ಕಾರ್ಯಕ್ರಮ ಈ ಮಾಧ್ಯಮಕ್ಕೆ ಉದಾಹರಣೆಯಾಗಿದೆ. ನಾವು ಪ್ರಾಥಮಿಕ ಹಂತದೊಳಗೆ ಚುಕ್ಕಿ ಚಿನ್ನ ಚಿಣ್ಣರ ಚುಕ್ಕಿ ಅನ್ನೋ ಕಾರ್ಯಕ್ರಮಗಳು ಬರ್ತಿದ್ವು. ಅವು ಯಾವ ಮಾಧ್ಯಮಕ್ಕೆ ಉದಾಹರಣೆಯಾಗ್ಯವು? ದೃಶ್ಯ ಮಾಧ್ಯಮ, ಶ್ರವ್ಯ ಮಾಧ್ಯಮ, ದೃಕ್ ಶ್ರವ್ಯ ಮಾಧ್ಯಮ, ಸಮೂಹ ಮಾಧ್ಯಮ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಬಿ ಶ್ರವ್ಯ ಮಾಧ್ಯಮ. ರೇಡಿಯೋದೊಳಗೆ ನಮ್ಗೆ ಆ ಒಂದು ಕಾರ್ಯಕ್ರಮಗಳನ್ನು ತೋರಿಸ್ತಿದ್ರು, ರೇಡಿಯೋ ಆಲಿಸೋದಕ್ಕೆ ಹೆಲ್ಪ್ ಮಾಡುತ್ತೆ, ಅದಕ್ಕೋಸ್ಕರ ಅದು ಶ್ರವ್ಯ ಮಾಧ್ಯಮ. ನೆಕ್ಸ್ಟ್, ಒಂದು ಉತ್ತಮ ಭಾಷಾ ಪಠ್ಯಪುಸ್ತಕದ ಸೂಕ್ತವಲ್ಲದ ಅಂಶ. ಒಂದು ಉತ್ತಮವಾದ ಪಠ್ಯಪುಸ್ತಕ ಯಾವುದನ್ನು ಒಳಗೊಂಡಿರಬಾರ್ದು, ಸೂಕ್ತ ಅಲ್ಲ, ಸೂಕ್ತ ಅಲ್ಲದೆ ಇರೋದು ಯಾವುದು? ಪದ ಸಂಪತ್ತು ಮತ್ತು ವಾಕ್ಯ ರಚನೆಯನ್ನು ಉತ್ತೇಜಿಸುವ ಅಂಶಗಳು. ಇದು ಸರಿಯಾದ ಉತ್ತರ ಆಗತ್ತೆ ರೀ. ಸೂಕ್ತ ಹೌದದ, ಅವರು ಸೂಕ್ತ ಅಲ್ಲಾರ್ದು ಕೇಳ್ಯಾರ, ಹಾಗಾಗಿ ಇದಲ್ಲ. ಸ್ವತಂತ್ರ ಅಭಿವ್ಯಕ್ತಿ ಮತ್ತು ರಸಸ್ವಾದನೆಗೆ ಉತ್ತೇಜಿಸುವ ಅಂಶಗಳು. ಈ ಒಂದು ಪಠ್ಯಪುಸ್ತಕ ಇದನ್ನು ಒಳಗೊಂಡಿರ್ಬೇಕು, ಸ್ವತಂತ್ರವಾದ ಅಭಿವ್ಯಕ್ತಿ ಇರಬೇಕು, ರಸಸ್ವಾದನೆಯೂ ಇರಬೇಕು. ಅವರು ಯಾವ್ದು ಇರಬಾರ್ದು, ಯಾವುದು ಸೂಕ್ತ ಅಲ್ಲ ಅಂದಾರ, ಹಾಗಾಗಿ ಇದು ಕೂಡ ಉತ್ತರ ಅಲ್ಲ. ಓದು ಬರಹಗಳ ಕಲಿಕೆ ಮತ್ತು ಪೋಷಣೆಯ ಚಟುವಟಿಕೆಗಳು. ಓದು ಬರಹಗಳ ಕಲಿಕೆಗೆ ಮತ್ತು ಪೋಷಣೆಗೆ ಇವು ಚಟುವಟಿಕೆಗಳಿರಬೇಕು ಪಠ್ಯಪುಸ್ತಕದೊಳಗೆ. ಪಡಿಯಚ್ಚು ರೀತಿಯ ಮಾಹಿತಿ ಆಧಾರಿತ ಪಠ್ಯಪುಸ್ತಕ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಡಿ, ಪಡಿಯಚ್ಚು ರೀತಿಯ ಮಾಹಿತಿ ಆಧಾರಿತ ಪಠ್ಯಪುಸ್ತಕ ಇರಬಾರ್ದು. ಸೂಕ್ತವಲ್ಲದ ಅಂಶ ಅಂದರೆ ಇದು ಸೂಕ್ತ ಅಲ್ಲ. ಇವು ಮೂರು ಸೂಕ್ತವಾದ ಅಂಶಗಳು. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಆರಂಭದಲ್ಲಿ ಓದು ಕಲಿಯಲು ಬಳಸಬಹುದಾದ ಸೂಕ್ತ ಸಾಧನ.
ಆರಂಭದಲ್ಲಿ ನಾವು ಯಾವ ಒಂದು ಸಾಧನವನ್ನು ಬಳಸಿಕೊಂಡು ಓದನ್ನು ಕಲಿಸಬಹುದು ಮಕ್ಕಳಿಗೆ? ವರ್ಣಮಾಲೆಗಳ ಚಾರ್ಟ್, ಚಿತ್ರಸಹಿತ ವಾಕ್ಯಗಳ ಸಾಧನ, ಭಾಷಾ ಪ್ರಯೋಗಾಲಯ, ಭಾಷಾ ಸಂಪನ್ಮೂಲ ಪುಸ್ತಕ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಬಿ, ಚಿತ್ರಸಹಿತ ವಾಕ್ಯಗಳ ಸಾಧನ. ನೆಕ್ಸ್ಟ್ ಕ್ವಶನ್, ಸಾಕ್ರೆಟಿಸ್ ಪದ್ಧತಿ ಎಂಬ ಬೋಧನಾ ಪದ್ಧತಿಗೆ ಉದಾಹರಣೆ? ಪ್ರಶ್ನೋತ್ತರ ಪದ್ಧತಿ, ಕಥನ ಪದ್ಧತಿ, ಚಾರ್ಟ್, ಉಪನ್ಯಾಸ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಎ, ಪ್ರಶ್ನೋತ್ತರ ಪದ್ಧತಿ. ಸಾಕ್ರೆಟಿಸ್ ಪದ್ಧತಿ ಅಂದ್ರೂ ಒಂದ, ಪ್ರಶ್ನೋತ್ತರ ಪದ್ಧತಿ ಅಂದ್ರೂ ಒಂದ, ಎರಡು ಹೆಸರದವ್ರು ಇದಕ್ಕೆ. ನೆಕ್ಸ್ಟ್ ಕ್ವಶನ್, ಭಾಷಾ ತರಗತಿಯ ಎಲ್ಲ ಹಂತಗಳಲ್ಲಿ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಬಹು ಉಪಯೋಗವಾಗುವ ಉಪಕರಣ? ದೂರದರ್ಶನ, ಕಪ್ಪು ಹಲಗೆ, ಚಾರ್ಟ್, ರೇಡಿಯೋ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಬಿ, ಕಪ್ಪು ಹಲಗೆ. ಕಪ್ಪು ಹಲಗೆಯು ಒಂದು ದೃಶ್ಯ ಉಪಕರಣ ಆಗಿರ್ತೈತಿ. ಕಪ್ಪು ಹಲಗೆಯನ್ನು ಶಿಕ್ಷಕನ ಎರಡನೇ ನಾಲಿಗೆ ಅಂತ ಕರೀತಾರೆ. ಈ ಕಪ್ಪು ಹಲಗೆಯು ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳಿಗೆ ಎಲ್ಲ ಹಂತದಲ್ಲಿ ಉಪಯೋಗ ಆಗುವಂಥ ಒಂದು ಸಾಧನ ಆಗೈತಿ. ರೇಡಿಯೋ ಒಂದು ಶ್ರವ್ಯ ಉಪಕರಣ, ಚಾರ್ಟ್ ಒಂದು ದೃಶ್ಯ ಉಪಕರಣ, ದೂರದರ್ಶನ ದೃಕ್ ಶ್ರವಣೋಪಕರಣವಾಗಿರುತ್ತದೆ. ವ್ಯಾಕರಣ ಬೋಧನೆಗೆ ಸಂಬಂಧಿಸಿದ ಪ್ರಶ್ನೋತ್ತರಗಳು. ಮೊದಲನೇ ಪ್ರಶ್ನೆ, ವ್ಯಾಕರಣದಿಂದ ಪದಸಿದ್ಧಿ, ಪದಸಿದ್ಧಿಯಿಂದ ಅರ್ಥ, ಅರ್ಥದಿಂದ ತತ್ವಜ್ಞಾನ, ತತ್ವಜ್ಞಾನದಿಂದ ಮಾನವರು ಬಯಸುವ ಮೋಕ್ಷ ದೊರೆಯುತ್ತದೆ ಎಂದು ವ್ಯಾಕರಣದ ಮಹತ್ವವನ್ನು ಸಾರಿದವರು ಕೇಶಿರಾಜ, ಭಟ್ಟ ಕಳಂಕ, ತೀನಂ ಶ್ರೀಕಂಠಯ್ಯ, ನಾಗವರ್ಮ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಎ, ಕೇಶಿರಾಜ. ಕೇಶಿರಾಜ ಶಬ್ದಮಣಿ ದರ್ಪಣ ಅನ್ನುವಂಥ ಒಂದು ಕೃತಿಯನ್ನು ಬರೆದಾರ. ಇವರು ಕನ್ನಡದ ವ್ಯಾಕರಣಕಾರರು, ಪ್ರಸಿದ್ಧ ವ್ಯಾಕರಣಕಾರರು. ಭಟ್ಟ ಕಳಂಕ ಕೂಡ ಕನ್ನಡದ ವ್ಯಾಕರಣಕಾರರು. ತೀನಂ ಶ್ರೀಕಂಠಯ್ಯ ಆಧುನಿಕ ಬರಹಗಾರರು, ಕನ್ನಡ ಸಾಹಿತ್ಯದಲ್ಲಿ ಇವ್ರಿಗೂ ಕೂಡ ಪ್ರಸಿದ್ಧರದಾರ. ನೆಕ್ಸ್ಟ್ ನಾಗವರ್ಮ. ಇಬ್ಬರು ನಾಗವರ್ಮ ಅನ್ನ ಬರ್ತಾರ. ಒಂದನೇ ನಾಗವರ್ಮ ಛಂದೋಂಬುದಿ ಅನ್ನೋ ಕೃತಿಯನ್ನು ಬರೆದನ, ಛಂದಶಾಸ್ತ್ರಜ್ಞ ಅಂತ ಕರಿತೀವಿ ನಾವು. ಎರಡನೇ ನಾಗವರ್ಮಗ ನಾವು ಕನ್ನಡದ ಮೊಟ್ಟ ಮೊದಲ ವೈಯಾಕಾರ ಅಥವಾ ಕನ್ನಡದ ಮೊದಲ ವ್ಯಾಕರಣಕಾರ ಅಂತ ಕರಿತೀವಿ. ನೆಕ್ಸ್ಟ್ ಎರಡನೇ ಕ್ವಶನ್, ವಾಕ್ಯವು ಭಾವನೆಯ ಒಂದು ಅಂಶ. ವಾಕ್ಯವನ್ನು ವ್ಯಾಕರಣವು ಅಧ್ಯಯನ ಮಾಡುವುದು, ಆದ್ದರಿಂದ ವ್ಯಾಕರಣ ಶಾಸ್ತ್ರವನ್ನು ಹೀಗೂ ಕರೆಯುವರು. ವ್ಯಾಕರಣ ಶಾಸ್ತ್ರವನ್ನು ಈ ರೀತಿ ಕರೀತಾರೆ. ಹೆಂಗೆ ಕರೀತಾರ? ಗ್ರಂಥ ಸಂಪಾದನಾ ಶಾಸ್ತ್ರ, ಛಂದಶಾಸ್ತ್ರ, ಭಾವನಾಶಾಸ್ತ್ರ, ರಚನಾಶಾಸ್ತ್ರ. ಈ ಒಂದು ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ ಸಿ, ಭಾವನಾಶಾಸ್ತ್ರ. ಕ್ವಶನ್ನಾಗ ಐತ್ರಿ ಭಾವನೆ ಅಂತ ಬಂದ್ಬಿಟ್ಟೈತ್ರಿ. ವಾಕ್ಯವು ಭಾವನೆಯ ಒಂದು ಅಂಶ. ವಾಕ್ಯವನ್ನು ವ್ಯಾಕರಣವು ಅಧ್ಯಯನ ಮಾಡುವುದು, ಆದ್ದರಿಂದ ವ್ಯಾಕರಣದ ಶಾಸ್ತ್ರವನ್ನ ನಾವು ಭಾವನಾಶಾಸ್ತ್ರ ಅಂತ ಕರಿತೀವಿ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಮೂರ್ತದಿಂದ ಅಮೂರ್ತದ ಕಡೆಗೆ, ಸಾಮಾನ್ಯದಿಂದ ನಿರ್ದಿಷ್ಟದ ಕಡೆಗೆ ಸಾಗುವ ಬೋಧನಾ ಪದ್ಧತಿ ಯಾವುದು ಅಂತ ಕೇಳ್ಯಾರ್ರಿ. ನಿಗಮನ ಪದ್ಧತಿ, ಅನುಗಮನ ಪದ್ಧತಿ, ನಿಯಮ ಪರಿಪಾಲನಾ ಪದ್ಧತಿ, ಸಂಪೂರ್ಣ ಪದ್ಧತಿ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಿ ಆಯ್ಕೆ ಬಿ ಅನುಗಮನ ಪದ್ಧತಿ. ಅನುಗಮನ ಪದ್ಧತಿಯು ವ್ಯಾಕರಣ ಬೋಧನೆಯ ಒಂದು ವೈಜ್ಞಾನಿಕ ಪದ್ಧತಿಯಾಗಿದೆ. ಈ ಪದ್ಧತಿಯು ಮೂರ್ತದಿಂದ ಅಮೂರ್ತದ ಕಡೆಗೆ ಸಾಗ್ತೈತಿ, ಗೊತ್ತಿದ್ದರಿಂದ ಗೊತ್ತಿಲ್ಲದರ ಕಡೆಗೆ ಸಾಗ್ತೈತಿ, ಸಾಮಾನ್ಯ ಸಾಮಾನ್ಯತೆಯಿಂದ ನಿರ್ದಿಷ್ಟತೆ ಕಡೆಗೆ ಸಾಗ್ತೈತಿ, ಉದಾಹರಣೆಯಿಂದ ತತ್ವದ ಕಡೆಗೆ ಸಾಗ್ತೈತಿ. ಈ ರೀತಿ ಎಲ್ಲ ಪಾಯಿಂಟ್ಸ್ ಬಂದ್ರೆ ಅದು ಅನುಗಮನ ಪದ್ಧತಿ. ಹಾಗಾದ್ರೆ ನಿಗಮನ ಪದ್ಧತಿ ಅಂದ್ರೇನು? ಇದ್ರ ಉಲ್ಟಾ ರೀ, ಅನುಗಮನ ಪದ್ಧತಿಯ ಉಲ್ಟಾ ನಿಗಮನ ಪದ್ಧತಿ. ನಿರ್ದಿಷ್ಟದಿಂದ ಸಾಮಾನ್ಯದ ಕಡೆಗೆ, ಗೊತ್ತಿಲ್ಲದರಿಂದ ಗೊತ್ತಿದ್ದರ ಕಡೆಗೆ, ಅಮೂರ್ತದಿಂದ ಮೂರ್ತದ ಕಡೆಗೆ, ಸೂತ್ರದಿಂದ ತತ್ವದ ಕಡೆಗೆ, ತತ್ವದಿಂದ ಉದಾಹರಣೆಯ ಕಡೆಗೆ ಅಂತ ಬಂತಂದ್ರೆ ಅದು ನಿಗಮನ ಪದ್ಧತಿ ಆಗಿರ್ತೈತ್ರಿ. ನಿಗಮನ ಪದ್ಧತಿಗೆ ನಿಯಮ ಪರಿಪಾಲನಾ ಪದ್ಧತಿ ಅಂತ ಕೂಡ ಕರೀತಾರೆ. ನೆಕ್ಸ್ಟ್ ಸಂಪೂರ್ಣ ಪದ್ಧತಿ. ನಿಗಮನ ಮತ್ತು ಅನುಗಮನ ಈ ಪದ್ ಈ ಎರಡು ಪದ್ಧತಿಯಲ್ಲಿರುವಂಥ ಅಂಶಗಳನ್ನು ಒಳಗೊಂಡಿದ್ರೆ ಅದಕ್ಕೆ ನಾವು ಸಂಪೂರ್ಣ ಪದ್ಧತಿ ಅಂತ ಕರಿತೀವಿ. ನಾಲ್ಕನೇ ಪ್ರಶ್ನೆ, ವ್ಯಾಕರಣ ಬೋಧನೆಯ ಸಂದರ್ಭದಲ್ಲಿ ಅನ್ವಯವಾಗದಿರುವ ಚಟುವಟಿಕೆ. ಆಯ್ಕೆ ಎ ಸಮರ್ಪಕವಾಗಿ ಲೇಖನ ಚಿಹ್ನೆಗಳನ್ನು ಅಳವಡಿಸಿ ಬರೆಯುವುದು. ಆಯ್ಕೆ ಬಿ ವರ್ಣಗಳ ವಿನ್ಯಾಸ ಗುರುತಿಸಿ ಕಾಗುಣಿತದ ಸ್ಪಷ್ಟ ಅರಿವು ಮೂಡಿಸುವುದು. ಆಯ್ಕೆ ಸಿ ವ್ಯಾಕರಣ ನಿಯಮಗಳನ್ನು ಕಂಠಪಾಠ ಮಾಡಿಸುವುದು. ಆಯ್ಕೆ ಡಿ ಸುಸಂಬದ್ಧ ರಚನೆ ಮತ್ತು ಪ್ರಯೋಗಗಳನ್ನು ಅಭ್ಯಾಸ ಮಾಡಿಸುವುದು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಸಿ ವ್ಯಾಕರಣದ ನಿಯಮಗಳನ್ನು ಕಂಠಪಾಠ ಮಾಡಿಸುವುದು. ಯಾವಾಗಲೂ ನಾವು ಕಂಠಪಾಠನ ಮಾಡಿಸ್ಬಾರ್ದ್ರಿ. ಯಾವುದು ಅನ್ವಯ ಆಗಂಗಿಲ್ಲ ಅಂತ ಕೇಳ್ಯಾರ. ಕಂಠಪಾಠ ಮಾಡಿಸೋದು ಅನ್ವಯ ಆಗಂಗಿಲ್ಲ. ಹಂಗಾರೆ ವ್ಯಾಕರಣ ಬೋಧನೆಗೆ ಯಾವೆಲ್ಲ ಚಟುವಟಿಕೆಗಳು ಅವಶ್ಯಕ, ಯಾವೆಲ್ಲ ಅನ್ವಯ ಆಕ್ಕವು ಅಂದ್ರೆ ಸಮರ್ಪಕವಾದ ಲೇಖನ ಚಿಹ್ನೆಗಳನ್ನು ಅಳವಡಿಸ್ಬೇಕು. ಲೇಖನ ಚಿಹ್ನೆಗಳಂತನ ಗ್ರಾಮರ್ ಒಳಗೆ ಪಾಯಿಂಟ್ಸ್ ಐತ್ರಿ, ಅದು ಇಂಪಾರ್ಟೆಂಟ್, ಅದನ್ನು ಅಳವಡಿಸ್ಕೋಬೇಕು. ವರ್ಣಗಳ ವಿನ್ಯಾಸ ಗುರುತಿಸಿ ಕಾಗುಣಿತದ ಸ್ಪಷ್ಟ ಅರಿವು ಮೂಡಿಸುವುದು. ಯಾವ ಅಕ್ಷರವನ್ನು ಯಾವ ರೀತಿ ಬರಿಬೇಕು, ಅದು ಯಾವ ರೀತಿಯಾದ ವಿನ್ಯಾಸವನ್ನು ಹೊಂದೈತಿ ಅನ್ನೋದನ್ನು ತಿಳಿಸ್ಬೇಕು ಮತ್ತು ಕಾಗುಣಿತದ ಸ್ಪಷ್ಟ ಅರಿವನ್ನು ಮಕ್ಕಳಿಗೆ ಮೂಡಿಸ್ಬೇಕು. ಸುಸಂಬದ್ಧ ರಚನೆ ಮತ್ತು ಪ್ರಯೋಗಗಳ ಅಭ್ಯಾಸವನ್ನು ಮಾಡಿಸ್ಬೇಕು. ಇದೆಲ್ಲವೂ ಕೂಡ ಅನ್ವಯ ಆಗುತ್ತೆ. ಯಾವುದು ಅನ್ವಯ ಆಗಲ್ಲ ಅಂದ್ರೆ ಆಯ್ಕೆ ಸಿ ಅನ್ವಯ ಆಗಂಗಿಲ್ಲ. ನಮ್ಮ ಕ್ವಶನ್ ಯಾವುದು ಅನ್ವಯ ಆಗಲ್ಲ ಅಂತ ಕೇಳ್ಯಾರ. ನಾವು ಕ್ವಶನ್ ಸರಿಯಾಗಿ ಓದ್ಬೇಕ್ರಿ. ಒಮ್ಮೆ ಅನ್ವಯವಾಗುತ್ತದೆ, ಅವಸರದಾಗ ಅನ್ವಯ ಆಗುತ್ತದೆ ಅಂತ ಓದ್ಬಿಟ್ರೆ ಬೇರೆ ಹಾಕ್ಬಿಡ್ತೀವಿ ಉತ್ತರನ. ಅನ್ವಯವಾಗದಿರುವುದು ಅಂತ ಐತಿ ಕ್ವಶನ್ನು, ಚಂದಾಗಿ ಓದಿ ಹಾಕ್ರಿ ಉತ್ತರನ. ಐದನೇ ಪ್ರಶ್ನೆ, ಕನ್ನಡ ಭಾಷೆಯ ವಾಕ್ಯ ರಚನೆಯಲ್ಲಿ ಸಹಜವಾದುದು? ಕರ್ತರಿ ಹಾಗೂ ಕರ್ಮಣಿ ಪ್ರಯೋಗ, ಕರ್ಮಣಿ ಪ್ರಯೋಗ, ಕರ್ತರಿ ಪ್ರಯೋಗ, ಮೇಲಿನ ಯಾವುದು ಅಲ್ಲ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಸಿ ಕರ್ತರಿ ಪ್ರಯೋಗ. ನಮ್ಮ ಕನ್ನಡ ಭಾಷೆಯಲ್ಲಿ ವಾಕ್ಯ ರಚನೆಯೊಳಗೆ ಹೆಚ್ಚು ಸಹಜವಾಗಿರುವುದು ಕರ್ತರಿ ಪ್ರಯೋಗ. ನೆಕ್ಸ್ಟ್, ಭಾಷಾ ಶಿಕ್ಷಣದಲ್ಲಿ ವ್ಯಾಕರಣ ಬೋಧಿಸಲು ಸೂಕ್ತವಾದ ಕ್ರಮ. ನಾವು ಭಾಷಾ ಶಿಕ್ಷಣದಲ್ಲಿ ಯಾವ ಕ್ರಮದಲ್ಲಿ ವ್ಯಾಕರಣವನ್ನು ಬೋಧಿಸಿದ್ರೆ ಒಳ್ಳೆಯದು? ವ್ಯಾಕರಣಾಂಶಗಳ ಸಾಂದರ್ಭಿಕ ಪರಿಚಯ ಮತ್ತು ಅನ್ವಯ, ಅದಕ್ಕೆ ನಾವು ಕ್ರಿಯಾತ್ಮಕ ವ್ಯಾಕರಣ ಅಂತ ಕರಿತೀವಿ. ಶಾಸ್ತ್ರೀಯ ಕ್ರಮದೊಂದಿಗೆ ಪ್ರತ್ಯೇಕವಾಗಿ ಕಲಿಸುವುದು, ವ್ಯಾಕರಣ ಕಲಿಸುವ ಅಗತ್ಯವಿಲ್ಲ, ಪರಿಹಾರ ಬೋಧನಾ ತರಗತಿಯಲ್ಲಿ ಪರಿಚಯಿಸುವುದು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಎ ವ್ಯಾಕರಣಾಂಶಗಳ ಸಾಂದರ್ಭಿಕ ಪರಿಚಯ ಮತ್ತು ಅನ್ವಯ ಅನ್ನೋದು ಈ ಒಂದು ವ್ಯಾಕರಣ ಬೋಧನೆಗೆ ಅತ್ಯಂತ ಸೂಕ್ತವಾದ ಕ್ರಮ. ಇದಕ್ಕೆ ನಾವು ಕ್ರಿಯಾತ್ಮಕ ವ್ಯಾಕರಣ ಅಂತ ಕೂಡ ಕರಿತೀವಿ. ನೆಕ್ಸ್ಟ್ ಕ್ವಶನ್, ಕಲಿಕಾ ಪ್ರಕ್ರಿಯೆಯೊಂದಿಗೆ ವ್ಯಾಕರಣವನ್ನು ಸಮನ್ವಯಗೊಳಿಸಿ ಕಲಿಸುವುದು. ಕಲಿಕಾ ಪ್ರಕ್ರಿಯೆಯ ಜೊತೆಗೆ ವ್ಯಾಕರಣವನ್ನು ಸಮನ್ವಯಗೊಳಿಸಿ ಕಲಿಸೋದಕ್ಕೆ ಏನಂತಾರ? ಸಾಂಪ್ರದಾಯಿಕ ವ್ಯಾಕರಣ, ಕ್ರಿಯಾತ್ಮಕ ವ್ಯಾಕರಣ, ಅನುಗಮನ ಮತ್ತು ನಿಗಮನ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಬಿ, ಕ್ರಿಯಾತ್ಮಕ ವ್ಯಾಕರಣ. ನಾವು ಪಾಠದ ಜೊತೆ ಜೊತೆಗೆ ವ್ಯಾಕರಣವನ್ನು ಬೋಧಿಸುವಂಥದ್ದಕ್ಕೆ ನಾವು ಕ್ರಿಯಾತ್ಮಕ ವ್ಯಾಕರಣ ಅಂತ ಕರಿತೀವಿ. Thanks for watching. ಧನ್ಯವಾದಗಳು.